ಪ್ರಧಾನ ಕಾರ್ಯದರ್ಶಿಗಳಾದಂಥ ಕಲ್ಮೂರ್ಣಪ್ಪವರು ಒಳ್ಳೆಯ ರೀತಿಯಿಂದ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ರು. ಯಾಕೆ ನಾವು ಪತ್ರಿಕಾಗೋಷ್ಠಿ ಇವತ್ತು ಎಲ್ಲ ಕಡೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಿನ್ನೆ ಮಳೆ ನಿಂತು ಇವತ್ತು ನಾವು ಜಿಲ್ಲೆಗೆ ಬಂದು ಪ್ರತಿ ಆಲ್ರೆಡಿ 3 ಜಿಲ್ಲೆಗೆ ಅವರು ಭೇಟಿ ಕೊಟ್ಟು ಜಿಲ್ಲೆಯಲ್ಲಿ ಆಗಿರುವಂಥ ಬೆಳೆ ಹಾನಿ ಸಮೀಕ್ಷೆ ಮಾಡಿ ಇವತ್ತು ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರ ಮುಖಾಂತರ ಇವತ್ತು ನಾವು ಕೇಂದ್ರಕ್ಕೆ ಈ ವರದಿ ಸಲ್ಲಿಸಬೇಕಾಗಿದೆ. ಯಾಕಂತಂದ್ರೆ ರೈತ ಯಾವ ರೀತಿ ಇವತ್ತು ಕಷ್ಟದಾಗ ಅದಾನ ಅನ್ನೋದು ಕೇವಲ ಈಗ ನಾವು ವಿರೋಧ ಪಕ್ಷದವ್ರಿಗೆ ಅಷ್ಟೇ ನಮಗೆ ಗೊತ್ತಾಗ್ಲಿಕ್ಕೆ. ಆದ್ರೆ ಆಡಳಿತ ಪಕ್ಷ ಮಾಡುವಂತ ಇವತ್ತು ಸಿದ್ದರಾಮಯ್ಯನವರು ಇವತ್ತು ನೇತೃತ್ವದ ಸರ್ಕಾರ ಏನದ, ಆ ಸರ್ಕಾರಕ್ಕೆ ನಮ್ಮ ರೈತರ ಕಷ್ಟ ಸುಖದ ಬಗ್ಗೆ ಯಾವುದೇ ರೀತಿಯಿಂದ ಕಳಕಳಿ ಇಲ್ಲ, ಕಾಳಜಿ ಇಲ್ಲ ಅಂತ ಹೇಳಿ ಅನಿಸ್ತದೆ. ಯಾಕಂದ್ರೆ ಹೋದ ಸರಿ ಕೂಡ ನಮ್ಮಲ್ಲಿ ತೊಗರಿ ಬೆಳೆ ನಾಶ ಆಯ್ತು. ಯಾಕಂದ್ರೆ ಈ ಸರಿ ಈಗ ಅಟ್ಲೀಸ್ಟ್ ಈ ಸರಿ ಏನಾಗಿದೆ ಅಂತಂದ್ರೆ, ಬಿತ್ತಿದ ಒಂದು ತಿಂಗಳು 1.5 ತಿಂಗಳದಾಗೆ ನಮಗೆ ಈ ಕಷ್ಟ ಕಷ್ಟ ನಮಗೆ ಬಂದದ್ದು. ಅವಾಗ ಏನು ನಾವು ಬೆಳೆ ಎಲ್ಲಿವರೆಗೆ ಅಂತಂದ್ರೆ ಇನ್ನೂ ಒಂದು ತಿಂಗಳದಾಗ ನಾವು ರಾಶಿ ಮಾಡಬೇಕು. ಅದ್ರ ಮ್ಯಾಗ ನಾವು ಸಾಕಷ್ಟು ಇವತ್ತು ಏನೇನೋ ಕನಸು ಕಂಡಿದ್ವಿ. ಇವತ್ತು ಬೇರೆ ಬೇರೆ, ಯಾಕಂತಂದ್ರೆ ಇವತ್ತು ಎಲ್ಲರಿಗೂ ಎಲ್ಲಾ ರೈತರಿಗೆ ಸಾಕಷ್ಟು ಇವತ್ತು ಕಷ್ಟದಾಗಿದ್ದೇವೆ ನಾವು. ಅವು ಏನೇನೋ ಕನಸು ಕಂಡಿರ್ತಾರೆ. ಇವತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ ಸಲುವಾಗಿ, ಹೆಣ್ಮಕ್ಳಿದ್ರೆ ಅವ್ರು ಮದುವೆ ಮಾಡ್ಬೇಕು, ಬೇರೆ ಏನೇನೋ ಅವ್ನು ಕನಸು ಕಂಡಿರ್ತಾನೆ. ಆದ್ರೆ ಅವನ ಕನಸು ಯಾವತ್ತೂ ನನ್ಸಾಗ್ತಾ ಇಲ್ಲ. ಯಾಕಂತಂದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದದ ಅಂತಂದ್ರೆ, ಒಂದ್ ನಮೂನಿ ಅನಿಶ್ಚಿತತೆ. ಬೆಳೆ ಕಣ್ಣಿಗೆ ಕಾಣಿಸ್ತದೆ, ಆದ್ರೆ ನಾವು ರಾಶಿ ಮಾಡ್ಕೊಂಡು ಮನೆಗೆ ಬರ್ಲಾರ್ದಂತ ಪರಿಸ್ಥಿತಿ ಬಂದ್ಬಿಟ್ಟು. ಇವತ್ತು ತೊಗರಿದ ಹಂಗಾದ್ರೆ ಹೆಸರು 40 ದಿವಸದ ಬೆಳೆ, 30 ದಿವಸ ಚಲೋ ಬಂತು. 30, 40, 31ನೇ ದಿವಸದಲ್ಲಿ ಮಳೆ ಚಾಲು ಆಯ್ತು. ಈಗ ಒಂದು 10-15 ದಿವಸ ಕಂಟಿನ್ಯೂ ಮಳೆ ಬಂದು ಇವತ್ತು ಏನಾಗಿದೆ ಅಂದ್ರೆ, ಇವತ್ತು ನಮಗ್ ಬಂದಂತ ಹೆಸರು ಉದ್ದು ಯಾವನು ನಮ್ಮ ಕೈಗೆ ಹತ್ತಲಾರಂತ ಪರಿಸ್ಥಿತಿ ಬಂತು. ಯಾಕೆ ಅಲ್ಲೇ ಮಳೆಗೆ ಹೊಡೆದು. ಇವತ್ತು ನಾನು ನಂದೇ ನನ್ನ ತೋಟ, ನನ್ನ ಮನೆ ಹೋಗಿ ಬಂದ್ಬಿಟ್ರು ಅಣ್ಣು. ಇವತ್ತು ನಮ್ಮ ಉಪಾಧ್ಯಕ್ಷರು, ಆಮ್ಯಾಗ ನಮ್ಮ ಕಾರ್ಯದರ್ಶಿ ನಮ್ಮ ತೋಟಕ್ಕೂ ಹೋಗ್ಯಾರ, ನಮ್ಮ ಹೊಲಕ್ಕೂ ಹೋಗ್ಯಾರ. ಆಮ್ಯಾಗ ಇನ್ನೊಂದು ನಮ್ಮ ಊರಾಗ ಒಂದ್ 2-3 ಪ್ಲಾಟ್ ನೋಡ್ಕೊಂಡ್ ಬಂದೆ. ಹೆಂಗಾಗಿದಾವ ಅಂತಂದ್ರೆ ಪೂರ್ತಿ ಬಂದ್ಬಿಟ್ಟದ ಬೆಳೆ, ಆದ್ರೆ ಕೈಗೆ ಬರ್ತಾ ಇಲ್ಲ. ಇವತ್ತು ಪ್ರತಿಯೊಬ್ಬರು ರೈತರದು ಇದೇ ಪರಿಸ್ಥಿತಿ ಆಗಿದೆ. ಈಗ ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟದ ಅಂತಂದ್ರೆ, ನಾವ್ ಯಾರಿಗೂ ಏನು ಇದು ಮಾಡಂಗಿಲ್ಲ, ನಾವ್ ಯಾರಿಗ್ ಬ್ಲೇಮ್ ಮಾಡೋದಿಲ್ಲ, ಬರೇ ದೇವ್ರಿಗೆ ಒಬ್ಬನಿಗೆ ಬ್ಲೇಮ್ ಮಾಡೋಂತ ಪರಿಸ್ಥಿತಿ ಬಂದ್ಬಿಟ್ಟು. ದೇವ್ರೇ ನಮಗ್ ಕಾಪಾಡಪ್ಪ, ನೀ ಬಿಟ್ರೆ ಯಾರು ಕಾಪಾಡಂಗಿಲ್ಲ ಅಂತೇಳಿ. ಅದಕ್ಕೆ.